ಅವರ ಸುಪುತ್ರರಾದಂತಹ ಶ್ರೀಯುತ ಎನ್ ವೆಂಕಟೇಶ್ ಅವರು, ಮಾಲೀಕರು ಗಾಯತ್ರಿ ಪ್ರಿಂಟರ್ಸ್ ಮುಳಬಾಗಿಲು ಅವರಿಂದ ಉಚಿತ ಸಮವಸ್ತ್ರ ವಿತರಣಾ ಸಮಾರಂಭ. ಈ ಒಂದು ಸಮಾರಂಭದ ಮುಖ್ಯ ಅತಿಥಿಗಳನ್ನ ನಮ್ಮ ಶಾಲೆಯ ಡೈನಮಿಕ್ ಶಿಕ್ಷಕರಾದಂತಹ ಶ್ರೀಮತಿ ಆರತಿ ಮ್ಯಾಮ್ ಅವರು ಆ, ಸ್ವಾಗತಿಸಲಿದ್ದಾರೆ.
ಶ್ರೀರಾಮನೇ, ಶ್ರೀಚಕ್ರ ಶ್ರೀ ಶಂಖಭೂಷಿತನೇ, ಆತ್ಮಾಯ ದೇಹಾಯ ಆರಾಧನೆ, ಶ್ರೀಕಾರಣೆ ಶ್ರೀನಿವಾಸನೇ, ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ.
ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ವಾಸುದೇವಾಯ ನಮೋ ನಮಃ. ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಶ್ರೀಮತಿ ಮುನಿಯಪ್ಪ ಮತ್ತು ಮುನಿಯಮ್ಮ ಮತ್ತು ಶ್ರೀ ನಾರಾಯಣಪ್ಪನವರ ಜ್ಞಾಪಕಾರ್ಥ ಉಚಿತ ಸಮವಸ್ತ್ರ ಹಾಗೂ ನೋಟ್ ಪುಸ್ತಕಗಳ ವಿತರಣಾ ಕ- ಸಮಾರಂಭಕ್ಕೆ ಎಲ್ಲ ಅತಿಥಿಗಳನ್ನು ಸ್ವಾಗತಿಸುವುದು ತುಂಬಾ ಸಂತೋಷಕರವಾದ ವಿಷಯ. ಮೊದಲನೆಯದಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಎಮ್ಮೆನತ್ತ ಕ್ಲಸ್ಟರ್ನ ಗಾಡ್ ಫಾದರ್ ಅಂತ ಕರಿಬಹುದು ಅವರನ್ನ, ಮಾನವೀಯತಾವಾದಿ, ದಾನಶೀ ದಯಾಶೀಲ ಹಾಗೂ ನಮ್ಮ ಶಾಲೆಯ ದೊಡ್ಡಣ್ಣ ಅಂತ ಕರಿಬಹುದಾದ ಶ್ರೀಯುತ ವೆಂಕಟೇಶಣ್ಣನವರು, ಗಾಯತ್ರಿ ಪ್ರಿಂಟರ್ಸ್ ಮಾಲೀಕರಿಗೆ ನಮ್ಮ ಕ್ಲಸ್ಟರ್ನ ಎಲ್ಲಾ ಗುರುವೃಂದರ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಶೇಷವಸ್ತ್ರ ಮತ್ತು ಗುಲಾಬಿಯೊಂದಿಗೆ ಅವರನ್ನ ಸ್ವಾಗತಿಸಬೇಕು ಅಂತ ಕೋರ್ತಾ ಇದ್ದೀವಿ. ನಾಗರಾಜ ಗೌಡರವರಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಜರಾಗಬೇಕಾಗಿತ್ತು. ಕಾರಣಾಂತರದಿಂದ ಅವರು ಹಾಜರಾಗಲು.
ಬಹುಶಃ ಲಕ್ಷಾನುಗಟ್ಲೆ ಕೋಟ್ಯಾನುಗಟ್ಲೆ ಸಂಪಾದನೆ ಮಾಡ್ತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ಆದ್ರೆ ಅವರೆಲ್ಲರೂ ಕೂಡ ಇಂತಹ ದಾನದ ರೂಪದಲ್ಲಿ ಕೊಡುವಂತಹ ಮನಸ್ಸು ಮಾಡ್ತಾ ಇಲ್ಲ. ಆದ್ರೆ ಇಂಥವರು ಮನಸ್ಸು ಮಾಡ್ತಕ್ಕಂಥದ್ದು ನಿಜವಾಗಿ ಕೂಡ ಒಂದು ಸಂತೋಷದಾಯಕವಾಗಿರ್ತಕ್ಕಂಥ ಅಂಶ ಅಂತ ನಾನು ಮೊದಲಿಗೆ ಅವರಿಗೆ ಅವರ ತಂದೆ ತಾಯಿಯ ಹೆಸರಿನಲ್ಲಿ ಈ ಒಂದು ಅವರ ಜ್ಞಾಪಕಾರ್ಥಕವಾಗಿ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಇಂತಹ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡು ಬರ್ತಕ್ಕಂಥದ್ದು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಕೂಡ ತುಂಬಾ ಶ್ಲಾಘನೀಯ ಅಂತ ನಾನು ಭಾವಿಸಿದ್ದೇನೆ. ವೆಂಕಟೇಶನವರ ಬಗ್ಗೆ ಹೇಳ್ಬೇಕಾದ್ರೆ, ಅವ್ರ ತಂದೆ ತಾಯಿಯನ್ನ ನಾನು ನೋಡಿಲ್ಲ. ವೆಂಕಟೇಶನವರ ಬಗ್ಗೆ ಹೇಳ್ಬೇಕಾದ್ರೆ ನನಗೆ ಸುಮಾರು ವಿದ್ಯಾರ್ಥಿ ದೆಸೆಯಿಂದ ತುಂಬಾ ಪರಿಚಿತರು, ತುಂಬಾ ಮೃದು ಸ್ವಭಾವದವರು. ಹಾಗೂ ನಮ್ಮ ನಾಗರಾಜ್ ರೆಡ್ಡಿ ಸರ್ ಹೇಳೋದಂಗೆ ಅವರು ತಮ್ಮ ಸ್ವಂತ ದುಡಿಮೆಯಿಂದ ಈ ರೀತಿಯಾದಂತಹ ಒಂದು ಚಟುವಟಿಕೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತಂದ್ರೆ ನಿಜವಾಗಿ ಅವರಿಗಿರ್ತಕ್ಕಂಥ ಈ ಗ್ರಾಮೀಣ ಭಾಗದ ಬಡ ಮಕ್ಕಳ ಮತ್ತು ಸರ್ಕಾರಿ ಶಾಲೆಗಳ ಬಗ್ಗೆ ಇರ್ತಕ್ಕಂಥ ಅವರ ಕಾಳಜಿಯನ್ನ ನಾವು ಇಲ್ಲಿ ಸ್ಮರಿಸಬೇಕಾಗ್ತದೆ. ನಾವು ಸಂಪಾದನೆ ಮಾಡಿರ್ತಕ್ಕಂಥ ಒಂದಷ್ಟರಲ್ಲಿ ಒಂದು ಕಾಳನ್ನ ಇತರರಿಗೆ ದಾನವಾಗಿ ಕೊಟ್ರೆ ಅದು ನಮಗೆ ಶ್ರೇಯಸ್ಸು ಅನ್ನಂತಹ ನಮ್ಮ ಹಿರಿಯರ ಮಾತಲ್ಲಿ ತುಂಬಾ ಅರ್ಥವಿದೆ ಅಂತ ನನಗೆ ಅನ್ಸತ್ತೆ. ಅಂತಹ ಕಾರ್ಯವನ್ನ ಇವರು ಸದಾಕಾಲ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯದಲ್ಲಿ ನಾವು ಕೂಡ ಭಾಗಿಯಾಗಿದ್ದೀವಿ. ಅಂದ್ರೆ.
ಹಸುಗಳು ಹಾಲು ಕೊಡುತ್ತೆ ತನಗಾಗಿ ಅಲ್ಲ, ಅದೇ ತರ ಮನುಷ್ಯನು ಬದುಕಬೇಕು. ಈ ಶರೀರ ಇರೋದು ನಾನು ನನ್ನ ಕಣ್ಣಿನ ಗೊಂಬೆ ಅಲ್ಲ, ಈ ಶರೀರ ಇರೋದು ಬರೀ ನನ್ನ ಕುಟುಂಬ ನನ್ನ ಮಕ್ಕಳು ಅಲ್ಲ. ನಮ್ಮಲ್ಲಿ ಹಿಂದೂ ಧರ್ಮದಲ್ಲಿ ಒಂದು ಮಾತಿದೆ, ವಸುದೈವ ಕುಟುಂಬಕಂ ಅಂತ, a whole world is a family ಅಂತ. ನಾನು ಈ ಪ್ರಪಂಚವನ್ನ ಒಂದು ಕುಟುಂಬ ಅಂತ ತಿಳ್ಕೊಳ್ತೀನಿ ಅಂತ ಋಗ್ವೇದದಲ್ಲಿದೆ, ಸಮಾಜಶಾಸ್ತ್ರದಲ್ಲಿದೆ, ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಹಾಗಾಗಿ ಎಲ್ಲ ನಮ್ಮ ಜೀವನಗಳೆಲ್ಲ ಹೇಗಿರ್ಬೇಕಪ್ಪ ಅಂದ್ರೆ, ನಾವೊಂದು ಪ್ರಪಂಚ, ನಾವೊಂದು ಅಣ್ಣ ತಮ್ಮಂದರು, ಸಹೋದರ ಮನೋಭಾವ ಇರಬೇಕು ಅಂತ ಇರುವಂತದ್ದು. ಆ ಒಂದು ದಿಸೆಯಲ್ಲಿ ಶ್ರೀಯುತ ಎನ್ ವೆಂಕಟೇಶಣ್ಣ ಅವರು ಅವರ ತಾಯಿ ತಂದೆಗಳ ಒಂದು ಕಷ್ಟ, ಅವರು ಬಾಲ್ಯದಲ್ಲಿ ಪಟ್ಟಂತ ಕಷ್ಟ, ಅದು ಈ ಮಕ್ಕಳಿಗೆ ಆಗ್ಬಾರ್ದು. ಎಷ್ಟೋ ಜನ ತಾಯಿ ತಂದೆಯರು ನಮ್ಮ ಇಲ್ಲಿ ಪೋಷ ಮಕ್ಕಳ ಪೋಷಕರು ಕೂಲಿ ಮಾಡುವಂತವ್ರು ಇದ್ದಾರೆ. ಅಂತವ್ದ್ರಲ್ಲಿ ಮೊನ್ನೆ ಯಾರೋ ಒಬ್ರು ಬರ್ತ್ಡೇಗೆ ಒಂದ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ಸರ್ ಮಕ್ಕಳಿಗೆ ಏನೋ ಸಿಹಿ ಮಾಡಿಸಿ ಅಂತ ಹೇಳ್ತಾರೆ. ನೋಡಿ, ಮಕ್ಕಳಲ್ಲಿ ಎಲ್ಲಾ ಕನಸು ನಿಮ್ಮ ಮೇಲೇನೆ ಇದೆ ಅವರಿಗೆ. ದೊಡ್ಡ ದೊಡ್ಡ ಕನಸು ನಮ್ಮ ಮಕ್ಕಳು. ನಮ್ಮ ತಾಯಿ ತಂದೆನ ನಾವು ಜ್ಞಾಪಿಸ್ಕೋಬೇಕು ಈ ಸಂದರ್ಭದಲ್ಲಿ. ನಾವಿಲ್ಲಿ ಹೆಂಗೆ ಕೂತಿದ್ದೀವಿ, ಯಾವ ತರ ಇದ್ದೀವಿ, ನಮ್ಮ ತಾಯಿ ತಂದೆ ಏನ್ ಮಾಡ್ತಾ ಇದ್ದಾರೆ, ನಾನು ಅವ್ರ ಋಣ ಯಾಕೆ ತೀರಿಸಬಲ್ಲೆ ಅಂತ ಯೋಚನೆ ಮಾಡಿದ್ರೆ ನಾವು ಗಲಾಟೆ ಮಾಡೋದಿಲ್ಲ, ನಮ್ಮ ವಿದ್ಯಾಕ್ಷೇತ್ರದಲ್ಲಿ ಚೆನ್ನಾಗಿರ್ತೀವಿ. ಸೊ ಈ ತರ ಪರೋಪಕಾರಾರ್ಥಮಿದಂ ಶರೀರಂ, ಈ ಶರೀರ ಇರೋದೇ ಪರೋಪಕಾರ ಪರೋಪಕಾರಾರ್ಥಕ್ಕೆ ಅಂತ ತಿಳ್ಕೊಂಡಿರಂತ ಶ್ರೀಯುತ ಎನ್ ವೆಂಕಟೇಶಣ್ಣ ಅವರು ನಮ್ಮ ನಿಮ್ಮನ್ನೆಲ್ಲ ಕುರಿತು ಕೆಲವು ಮಾತುಗಳನ್ನು ಹೇಳಬೇಕು ಅಂತ ಅವ್ರನ್ನ ಈ ಸಂದರ್ಭದಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ನಮ್ಮ ವೆಂಕಟೇಶ್ ಅವರು ಪ್ರತಿ ವರ್ಷನೂ ಒಂದು ಶಾಲೆಗೆಲ್ಲ ಅವರ ದೊಡ್ಡ ಗುಣ ಹಬ್ತಾ ಹೋಗ್ತಾ ಇದೆ. ಒಂದು ಶಾಲೆಯಿಂದ ಒಂದು ಕ್ಲಸ್ಟರ್ ಬಂದಿದೆ, ಒಂದು ಕ್ಲಸ್ಟರ್ ಇಂದ ತಾಲೂಕ್ ಬರಬೇಕು. ಅದರಿಂದ ಬೇರೆ ನಮ್ಮ ಮುಳಬಾಗಿಲಿನಲ್ಲಿ ಲಿಮಿಟ್ ನಲ್ಲೂ ದೇವಸ್ಥಾನಗಳನ್ನು ಕಟ್ಟಿಸಿದಾರಂತ ಮೊನ್ನೆ ಪತ್ರಿಕೆ ಮಾಧ್ಯಮದಿಂದ ನಾನು ತಿಳ್ಕೊಂಡೆ. ದೇವರು ಅವ್ರಿಗೆ ಇನ್ನ ಆಯುರ ಆರೋಗ್ಯ ಐಶ್ವರ್ಯ ಇನ್ನ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ದೇವರನ್ನು ನೋಡ್ತಾ ಇರ್ತಾನೆ. ನಾವು ಸಹಾಯ ಮಾಡಿದ್ರೆ ಅವ್ರು ಅವ್ರ ಹತ್ರನೇ ಬಚ್ಚಿಟ್ಕೊಳ್ತಾರೆ, ಇನ್ನೊಬ್ರು ದಾನ ಏನಾದ್ರು ಸಹಾಯ ಎಲ್ಲ ಮಾಡ್ತಾರೆ ಅಂತ. ಅವ್ರು ಮಾಡ್ತಾ ಇರ್ತಕ್ಕಂಥ ದಾನ ಧರ್ಮಗಳಿಗೆ ದೇವರನ್ನ ಸಹಾಯ ಆಗ್ತಾ ಇದ್ದಾರೆ, ಇನ್ನು ಮುಂದೆನೂ ಆಗ್ತಾರೆ. ನಿಮ್ಮ ಶಕ್ತಿ ತಾಲೂಕು ಮಟ್ಟಕ್ಕೂ ಜಿಲ್ಲಾ ಮಟ್ಟಕ್ಕೂ ಬೆಳೀಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ನಾವು ಬಾಲ್ಯದಲ್ಲಿ ತಿಳ್ಕೊಂಡ್ರೆ ಮಾನ್ಯ ದಿವಂಗತ ಮುನಿಯಮ್ಮ ಮತ್ತು ನಾರಾಯಣಪ್ಪನವರು ತುಂಬಾ ಕಷ್ಟದಲ್ಲಿ ಬೆಳೆದಿರ್ತಕ್ಕಂಥವರು.
ನಮ್ಮ ನಾವೆಲ್ಲ ಜೊತೆ ನಾವೆಲ್ಲ ಕಣ್ಣಲ್ಲಿ ಕಂಡಿರೋರು ಅವ್ರ ಕಷ್ಟಗಳನ್ನ. ಅವರ ಮಗನಾಗಿ ಆ ಕಷ್ಟ ಕಷ್ಟ ಕಾಲದಲ್ಲಿ ಅವ್ರ ಜೊತೆಯಲ್ಲಿ ಇದ್ದು ಅವರ ಸ್ವಯಂಪ್ರಯಾಸೆಯಿಂದ ಮೇಲಕ್ಕೆ ಬಂದು ಇವತ್ತು ಒಂದು ಒಳ್ಳೆ ಉತ್ತಮ ಸ್ಥಿತಿಯಲ್ಲಿದ್ದಾರೆ. ದೇವರು ಅವ್ರಿಗೆ ಒಳ್ಳೆ ಬುದ್ಧಿಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಮಕ್ಕಳಿಗೆ ಅದು ಅಲ್ಲದೆ ನಮ್ಮ ಸರ್ಕಾರಿ ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಕಾರ್ಪೊರೇಟ್ ಶಾಲೆ ಸ್ಕೂಲ್ಸು, ಪ್ರೈವೇಟ್ ಸ್ಕೂಲ್ಸ್ ಅವೆಲ್ಲ ಆದ್ರೆ ಅಲ್ಲಿ ಒಂಥರ ಬೇರೆ ಬೇರೆ ಇರ್ತದೆ. ನಮ್ಮ ಮಕ್ಕಳಿಗೂ ಒಂದು ಕಲರ್ಫುಲ್ ಡ್ರೆಸ್ ಹಾಕೋಬೇಕು, ಒಂದು ಕಾರ್ಪೊರೇಟ್ ಕಾನ್ವೆಂಟ್ ಸ್ಕೂಲ್ಸ್ ನಾವು ಈಕ್ವಲ್ ಆಗಿ ನಾವು ಒಂದು ಯೂನಿಫಾರ್ಮ್ ಎಲ್ಲ ಹಾಕೊಂಡು ಹೋದ್ರೆ ಅವ್ರಿಗೊಂಥರ ಇಂಟ್ರೆಸ್ಟ್ ಇರ್ತದೆ, ಓದೋದ್ರಲ್ಲಿ ಆಸಕ್ತಿ ಇರ್ತದೆ ಅಂತದನ್ನ ಈ ಟ್ರ್ಯಾಕ್ ಶೂಟ್ ಅನ್ನು ಮತ್ತೆ ಲೇಖನಿ ಸಾಮಗ್ರಿಗಳನ್ನ ಅದು ನಮ್ಮ ಹೆಮ್ಮೆತ ಅಂದ್ರೆ ನಮ್ಮ ಹೆಮ್ಮೆತ ಕ್ಲಸ್ಟರ್ ಪೂರ್ತಿ ನಾವು ಏನಾದಿದ್ರು ನಮ್ಮ ಶಿಕ್ಷಕರು ಅಷ್ಟೇ ನಮ್ಮ ಕ್ಲಸ್ಟರ್ ಅಲ್ಲಿ ತುಂಬಾ ಉತ್ಸಾಹ ಆಗಿ ಇವತ್ತು ನಾವು ನಮ್ಮ ಕ್ಲಸ್ಟರ್ ಶಿಕ್ಷಕರನ್ನ ನಾವು ಅಭಿನಂದಿಸ್ಬೇಕಾದ್ರೆ ನಾವು ಒಂದು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟಕ್ಕೆ ನಾವು ನಮ್ಮ ಪ್ರತಿಭೆಯನ್ನ ಹರಿಸ್ತಾ ಇದ್ದಾರೆ. ಪ್ರತಿಯೊಂದು ಶಾಲೆಯಲ್ಲೂ ಇದೇ ತರ ಆಗ್ಬೇಕು. ತಾವು ಮೇಡಮ್ ಅವ್ರು ಅವಾಗ ಹೇಳ್ತಾ ಇದ್ರು ಮಕ್ಕಳಿಗೆ ಇಷ್ಟೊಂದು ಖರ್ಚು ಮಾಡಿ ಟ್ರಾಕ್ ಶೂಟ್ಸು ಲೇಖನಿಗಳ ಸಾಮಗ್ರಿಗಳೆಲ್ಲ ವೆಂಕಟೇಶ್ ಅವ್ರು ಕೊಡ್ತಾ ಇದ್ದಾರೆ, ಆ ಋಣ ನಾವ್ ಯಾಗ ಹೆಂಗ ತೀರ್ಸೋದು ಅಂತ. ಆ ಋಣ ತೀರಿಸೋ ಜವಾಬ್ದಾರಿ ಮಕ್ಕಳ ಮೇಲೆ ಇದೆ. ಆ ಮಕ್ಕಳು ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾಭ್ಯಾಸ ಮಾಡ್ಕೊಂಡು ಒಳ್ಳೆ ರಿಸಲ್ಟ್ಸ್ ಕೊಟ್ಟು ಅವರ ಜೀವನದಲ್ಲಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಒಳ್ಳೆ ವಿದ್ಯಾವಂತರಾದ್ರೆ ಅದೇ ಅವ್ರಿಗೆ ವೆಂಕಟೇಶ್ ಅವರಿಗೆ ಋಣ ತೀರಿಸಿದಂಗೆ. ಮಕ್ಳು ಇದನ್ನು ಗಮನಿಸ್ಬೇಕು, ತಿಳ್ಕೊಬೇಕು ಇದನ್ನು. ನೀವು ಇವತ್ತು ಏನಕ್ಕೆ ನಮ್ಮ ಮಕ್ಳಿಗೆಲ್ಲ, ಬಡ ಮಕ್ಕಳಿಗೆಲ್ಲ ಒಳ್ಳೆ ನೀವು ಒಳ್ಳೆ ಡ್ರೆಸ್ ಹಾಕೊಂಡು ಒಳ್ಳೆ ಕಾನ್ವೆಂಟ್ಗಳ ಕಾಂಪಿಟೇಷನ್ ಆಗಿ ನೀವು ಹೋಗ್ಬೇಕು. ಸರ್ಕಾರಿ ಶಾಲೆಗಳಲ್ಲಾದ್ರೂ ಮಕ್ಕಳು ನೀಟಾಗಿ ಓದ್ತಾ ಇದ್ದಾರಪ್ಪ, ಚೆನ್ನಾಗಿ ಓದ್ತಾ ಇದ್ದಾರೆ ಅನ್ನೋ ಉದ್ದೇಶದಿಂದ ಆತನ ಸ್ವಂತ ನನ್ ಬೇರೆ ಆತನಿಗೆ ಎಲ್ಲಿ ಬೇರೆ ಎಲ್ಲಿಂದನೂ ದುಡ್ಡು ಬರಲ್ಲ, ಆತ ಸ್ವಂತ ಕಷ್ಟಪಟ್ಟು ಸಂಪಾದನೆ ಮಾಡ್ತಕ್ಕಂಥ ದುಡ್ಡಲ್ಲಿ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಮಕ್ಕಳು ಚೆನ್ನಾಗಿ ಓದ್ಬೇಕು ಅನ್ನೋ ಉದ್ದೇಶದಿಂದ ನಿಮ್ಗೆ ಈ ಸಾಮಗ್ರಿಗಳನ್ನ ಮತ್ತು ಈ ಲೇಖನಿ ಇವೆಲ್ಲ ಕೊಡ್ತಾ ಇರೋದು. ಅವ್ರ ಋಣ ನೀವು ತೀರ್ಸ್ಬೇಕು ಅಂದ್ರೆ ನೀವು ಚೆನ್ನಾಗಿ ಓದಿ ರಿಸಲ್ಟ್ ಕೊಟ್ಟು ನೀವು ಒಳ್ಳೆ ವಿದ್ಯಾವಂತರಾದ್ರೆ ಅದೇ ಅವ್ರಿಗೆ ನೀವು ಋಣ ತೀರ್ಸಿದಂಗ ಆಗುತ್ತೆ. ಮಕ್ಕಳೆಲ್ಲ ಚೆನ್ನಾಗಿ ಓದ್ಬೇಕು. ತಾವು ನಿಮ್ಮ ಶಿಕ್ಷಕರೆಲ್ಲ ನೀವು ಮಾದರಿ ಆಗ್ಬೇಕು. ಈ ಎಮ್ಮೆನತ್ತ ಗ್ರಾಮ ಪಂಚಾಯತಿಗೆ ಒಳ್ಳೆ ಹೆಸರನ್ನ ತಂದ್ಕೊಡ್ಬೇಕು, ಮಕ್ಕಳು ಒಳ್ಳೆ ರಿಸಲ್ಟ್ ಅಲ್ಲಿ ನೀವು ತಂದ್ಕೊಡ್ಬೇಕು ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಆಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ.
ದಯವಿಟ್ಟು ನಾಗರಾಜ್ ರೆಡ್ಡಿ ಸರ್ ಅವರು ಕ್ಷಮಿಸಬೇಕು. ಇನ್ನೊಂದು ರಿಕ್ವೆಸ್ಟ್ ನಿಮ್ಮ ಹತ್ರ ಏನಪ್ಪಾ ಅಂದ್ರೆ, ನಾವೊಂದು ಊಟದ ಶೆಡ್ ಹಾಕ್ಸ್ಬೇಕು ಅಂತಿದ್ದೀವಿ. ನಿಮ್ ಕಡೆಯಿಂದ ಆಗುತ್ತೆ ಅದು. ನಿಮ್ಮ ಕಾಂಟ್ಯಾಕ್ಟ್ಸ್, ನಿಮ್ಮ ಶಕ್ತಿ ಆಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ಅದಕ್ಕೆ ಏನಾದ್ರೂ ನಮ್ಗೆ ಭರವಸೆ ಕೊಡಬೇಕು ಅಂತ ವಿನಂತಿಸ್ಕೊಳ್ತೀನಿ.
ಅಲ್ಲ, ನಿಜ ಮೊನ್ನೆ ನಾನು ಹೇಳ್ದೆ, ನಾನು ನಾನೇ ಬಂದು ಇಲ್ಲಿ ನೋಡಿಕೊಂಡು ಹೋದೆ. ಆ ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕೋ ಸ್ವಲ್ಪ ಅಲ್ಲಿ ಅದೇ ಪ್ರಯತ್ನದಲ್ಲಿ ಇದ್ದೀನಿ, ಸ್ವಲ್ಪ ಹಿನ್ನಡೆ ಆಗ್ತಾ ಇದೆ. ಅವ್ರನ್ನ ಬಿಟ್ಟಾದ್ರೂ ಬೇರೆ ಅದೇ ಯಾರನ್ನಾದ್ರೂ ನಾನು ಹಿಡ್ಕೊಂಡು ನಾನು ಸೆಟ್ ಹಾಕ್ಸೋದಂಗೆ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಮಾಡ್ಕೊಡೋಣ, ತಪ್ಪೇನು.
ಧನ್ಯವಾದ. ಇದುವರೆಗೂ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ.
ಸಲಿಲವಾಗಿ ಹರಿಯುವ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಲೋಕಹಿತದ ಕಾಯಕ ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ,
ಅಳಿಸಿ ದೂರಗೊಳಿಸುವ.
ರೊಚ್ಚು ರೋಷ ನೀಗುತ್ತ ಬಂಧು ಭಾವ ಬೆಳೆಸುವ,
ಬಂಧು ಭಾವ ಬೆಳೆಸುವ.
ಹಚ್ಚಿ ಜ್ಞಾನ ದೀವಿಗೆ ಸುತ್ತ ಬೆಳಕ ಬೀರುವ, ಹೆಚ್ಚಿನಿಂದ ಮುಂದೆ ಸಾಗಿ ಭರದಿ ಗುರಿಯ ಸೇರುವ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ.
ಸಲಿಲವಾಗಿ ಹರಿಯುವ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ.
ಸಮಿಧೆಯಂತೆ ಉರಿಯುವ.
ಕ್ಲಸ್ಟರ್ನ ಎಲ್ಲ ಶಿಕ್ಷಕ ವೃಂದದವರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಈ ದಿನದ ಕಾರ್ಯಕ್ರಮ ಸ್ವಲ್ಪ ತಡ ಆಯ್ತು, ಮೊದಲು ಮಾಡೋಣ ಅಂತಿದ್ವಿ. ಇನ್ನೂ ಅಡ್ಮಿಷನ್ ಆಗೋರು ಆಗ್ತಾ ಇರ್ತಾರೆ ಅಂತೇಳಿ ಸ್ವಲ್ಪ ಲೇಟಾಗಿ ಮಾಡಿದ್ವಿ. ಆದರೆ ಇದನ್ನು ಪ್ರತಿ ವರ್ಷ ಇದೇ ಥರ ಮುಂದುವರಿಸ್ಕೊಂಡು ಹೋಗೋಣ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಐದರಲ್ಲ ಆರಲ್ಲ ಇಲ್ಲಿ ನಮ್ಮ ಕ್ಲಸ್ಟರ್ ಪೂರ್ತಿ ತಟ್ಟೆ ಲೋಟ ಕೊಟ್ಟು ಎಲ್ಲ ಶಾಲಾ ಸ ಇದು ಕೊಟ್ಟಾಗ, ಲೇಖನ ಸಾಮಗ್ರಿ ಕೊಟ್ಟಾಗ ನನಗನ್ನಿಸ್ತು ಇದ್ರ ಜೊತೆಗೆ ಬಟ್ಟೆ ಕೂಡ ಕೊಡೋಣ ಅಂತೇಳಿ ಇದು ಮಾಡಿದ್ವಿ. ಅವಾಗ ನಮ್ಮ ತಂದೆಯವರು ಬದುಕಿದ್ರು, ಅವ್ರು ತುಂಬ ಸಂತೋಷ ಪಡ್ತಾಯಿದ್ರು. ಜಯಪ್ಪ ಚಿನ್ನೂರು ಜಯಪ್ಪ ಜನ ತನ್ನ ಸೈ ಮಂಚಿಗೆ ಅವ್ರು ಹೇಳ್ಕೊಡ್ತಾರೆ ನನಗೆ ಒಂದೇ ಮಾತು, ಮನುಷ್ಯ ಇದು ಕಷ್ಟಕ್ಕೆ పోయినా పోతే పోనీ జనాలు సంపాదించుకో, జనాలు సొత్తుకంತೂ ఆశ పడద్దు ಅಂತ ಹೇಳ್ತಾ ಇದ್ರು. ಅವ್ರ ಮಾತು ಇವಾಗ ನಾನು ನೆನೆಸ್ಕೊಳ್ತೀನಿ. ಅದ್ರ ಪ್ರಕಾರನೇ ಅವ್ರ ಆಸೆ ಏನೇನಿತ್ತು ಹೇಗಿತ್ತು ಅದು ಸ್ವರ್ಗಸ್ಥರಾದರು. ಕೆಲವೊಂದು ನನ್ನ ಕಷ್ಟಗಳೇ ಹಂಚ್ಕೊಂಡ್ರು, ಸುಖ ಹಂಚ್ಕೊಂಡಿಲ್ಲ. ದಿವಸ ಇದ್ರು, ಆದ್ರೂ ಚೆನ್ನಾಗಿ ನೋಡ್ಕೊಂಡ್ವಿ, ಚೆನ್ನಾಗಿದ್ರು. ಆದರೆ ಕಾಲಕ್ರಮೇಣ ನಮ್ಮ ತಂದೆ ತಾಯಿ ಇಬ್ಬರು ತೀರ್ಕೊಂಡ್ರು. ಅವರು ಬಾಲ್ಯದಲ್ಲಿ ನನಗೆ ತುಂಬ ಕಷ್ಟಪಟ್ಟಿದ್ದಾರೆ. ನಮ್ಮ ನಾಗರಾಜ ಹೇಳ್ತಾ ಇದ್ರು, ಶಾಲೆ ಕಳಿಸ್ಬೇಕಂದ್ರೆ ಎಷ್ಟು ಕಷ್ಟಪಡ್ತಾಯಿದ್ರು. ಮಧ್ಯಾಹ್ನದ ಹೊತ್ತು ಊಟ ಇಲ್ಲಂದ್ರೆ ಶಿಕ್ಷಕರು ನನ್ನನ್ನು ಅಂಗನವಾಡಿ ಕಳಿಸ, ಅವಾಗ ಶಿಶು ವಿಹಾರ ಅಂತಿತ್ತು, ಅಲ್ಲಿ ಕಳಿಸ್ತಾ ಇದ್ರು. ಕೆಲವು ಗೊತ್ತಿದ್ದೋ ಗೊತ್ತಿಲ್ವೋ, ಇಪ್ಪತ್ತೈದು ವರ್ಷಗಳ ಕಾಲ ಇಪ್ಪತ್ತೈದು ವರ್ಷಗಳ ಕಾಲ ನಾನು ಇಂಥ ಗುಡಿಸಲು ಮನೆಯಲ್ಲಿ ಇದ್ದಿದ್ದು, ವಾಸ ಮಾಡಿದ್ದೆ. ಇಪ್ಪತ್ತೈದು ವರ್ಷ ವಯಸ್ಸುವರೆಗೂ ನಾನು ಈ ಗುಡಿಸಲಲ್ಲೇ ಇದ್ದಿದ್ದು. ಇದು ನಂದಲ್ಲ, ಈ ಥರ ಇತ್ತು. ಅದನ್ನ ಜ್ಞಾಪಕ ಮಾಡಿಕೊಂಡು ಏನೋ ನಾನು ಬಡತನದಲ್ಲಿ ಯಾಕೆ ಹುಟ್ಟಿದೋ, ಯಾಕೆ ಬೆಳೆದೋ, ದೇವರು ನನಗೆ ಏನು ಶಕ್ತಿ ಕೊಟ್ಟಿದ್ದಾರೋ. ಕೆಲವು ಗುಡಿಸಲಂದ್ರೆ ಗೊತ್ತಿಲ್ಲ ಮಕ್ಕಳಿಗೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನಿಮ್ಮನ್ನ ನಿಮ್ಮ ತಂದೆ ತಾಯಿ ಯಾವ ಥರ ನೋಡ್ತಾ ಇದ್ದಾರೋ ಏನೇನೋ ಗೊತ್ತಿಲ್ಲ. ಕೆಲವರು ಕಷ್ಟದಲ್ಲಿ ನೋಡ್ತಾ ಇದ್ದಾರೆ, ಕೆಲವರು ಸುಖದಲ್ಲಿ ನೋಡ್ತಾ ಇದ್ದಾರೆ. ಕೆಲವರು ನಿಮ್ಮನ್ನ ಏನು ಮಾಡ್ತಾ ಇದ್ದಾರೆ ಅಂದರೆ, ಬೆಳಿಗ್ಗೆ ಹೊತ್ತು ನಿಮ್ಮ ಶಾಲೆಗೆ ಕಳ್ಸೋಕ್ಕೆ ಲೇಟ್ ಮಾಡ್ತಾರೆ, ಕೂಲಿಗೆ ಅರ್ಜೆಂಟ್ ಅಂತ ಹೋಗ್ತಾ ಇದ್ದಾರೆ. ಯಾಕಂದರೆ ಸರಿಯಾದ ಸಮಯಕ್ಕೆ ನಿಮ್ಗೆ ಊಟ ಆಗ್ತಾ ಇಲ್ಲ, ಸರಿಯಾಗಿ ಕೆಲವ್ರಿಗೆ ಪೋಷಣೆ ಮಾಡ್ತಾ ಇಲ್ಲ ಕಾಣಿಸ್ತದೆ. ಯಾಕೆಂದರೆ ಬಡ ಮಕ್ಕಳು ನಾಳೆ ಸಂಘ ಕಟ್ಟಬೇಕಪ್ಪ ದುಡ್ಡು, ಏನು ಮಾಡೋದು ಅಂತೇಳಿ ಹೋಗ್ತಾ ಇರ್ತಾರೆ. ಒಂದು ದಿವಸನೂ ಇರೋದಿಲ್ಲ ಕೆಲವರು ಬಡ ಮಕ್ಕಳ ತಂದೆ ತಾಯಿಯವರು. ಇದನ್ನೆಲ್ಲ ನಾನು ಅರ್ಥಕೊಂಡಿದ್ದೀನಿ. ನಮ್ಮ ತಂದೆ ತಾಯಿ ಇದ್ದಂಗೆಲ್ಲ ಅವ್ರ ತಂದೆ ತಾಯಿಗಳು ಅಂತೇಳಿ ಸ್ವಲ್ಪ ಅರ್ಥಕೊಂಡು ನಾನು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ. ಆಗಲಿ ನನಗೆ ದೇವರೆಲ್ಲ ಎಷ್ಟು ವರ್ಷ ಶಕ್ತಿ ಕೊಡ್ತಾರೆ ಅಷ್ಟು ನಾನು ಮಾಡ್ತಾನೆ ಇರ್ತೀನಿ. ಮತ್ತು ಇರುವುದನ್ನು ನೆನೆದು ಬಾರೆ ನಂಬುದನ್ನು ಬಿಡು ಹರ್ಷಕ್ಕಿದೆ ದಾರಿ ಅಂತಾರೆ. ನನಗಿರೋದು ಸಾಕು, ಆಸೆಯನ್ನು ಪಡೋದಿಲ್ಲ, ಎಷ್ಟಿದ್ರೆ ಅಷ್ಟೇ ಸಾಕು. ಬರೋದಿದ್ರೆ ಬರ್ತಾನೆ ಇರ್ತದೆ, ಬರದೇ ಇದ್ದರೆ ಏನು ಮಾಡಿದ್ರು ಆಗೋದಿಲ್ಲ. ನನಗೆ ಇರೋದನ್ನು ಸಹ ಮುಖಾಂತರ ನಾನು ಸಾಲನೂ ಮಾಡಿದ್ದೀನಿ, ಸೂಲನೂ ಎಲ್ಲನೂ ಮಾಡಿದ್ದೆ, ಸಾಲನೂ ಮಾಡಿದ್ದೀನಿ. ಆದರೆ ಮಕ್ಕಳು ಮರೀತಾ ಇಲ್ಲ. ಕಾರಣ ಏನಂದರೆ, ನನ್ನ ಬಾಲ್ಯದಲ್ಲಿ ಊಟಕ್ಕೆ ಎಷ್ಟು ಕಷ್ಟಪಟ್ಟು, ಪುಸ್ತಕಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನೋ, ನಾನು ಪಟ್ಟಕ್ಕಿಂತ ನಮ್ಮ ತಂದೆ ತಾಯಿ ಪಟ್ಟಿದ್ದಾರೆ, ಬಟ್ಟೆಗೆ ಎಷ್ಟು ಕಷ್ಟಪಟ್ಟರು, ಇದೆಲ್ಲ ನಾನು ಅರ್ಥಕೊಂಡು ನಾನು ಈ ದಿವಸ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀನಿ. ಇನ್ನು ಮುಂದೆ ನನ್ನ ಕೈಲಾದಷ್ಟು ಮಾಡ್ತೀನಿ ಅಂತೇಳಿ ನಾನು ನಿಮಗೆಲ್ಲ ಆಶ್ವಾಸನೆ ಕೊಟ್ಟುತ್ತಾ ಈ ಎರಡು ಮಾತುಗಳು ಮಾತಾಡೋಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಈ ಕಾರ್ಯಕ್ರಮ ಭಾಷಣ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದುವರೆಗೂ ಶ್ರೀಯುತ ಎನ್ ವೆಂಕಟೇಶ್ ಅವರು ಮಾಲೀಕರು, ಗಾಯತ್ರಿ ಪ್ರಿಂಟರ್ಸ್ನ ಮಾಲೀಕರು.